ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ಶಿವರಾತ್ರಿ ಅಂಗವಾಗಿ ಬೂದಿಗವಿ ಗ್ರಾಮ ಪಂಚಾಯಿತಿ ಪ್ರೀಮಿಯರ್ ಲೀಗ್ ಸೀಸನ್ ಮೂರು ಕ್ರಿಕೆಟ್ ಪಂದ್ಯಾವಳಿಗಳ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿಯ ಬೂದಗವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಬೂದಗವಿ ಗ್ರಾಮ ಪಂಚಾಯಿತಿ ಪ್ರೀಮಿಯರ್ ಲೀಗ್ ಸೀಸನ್ ಮೂರು ಕ್ರಿಕೆಟ್ ಪಂದ್ಯಾವಳಿಗಳು ಮೂರು ದಿನಗಳ ಕಾಲ ಏರ್ಪಡಿಸಲಾಗಿದೆ. ಬೂದಗವಿ ಗ್ರಾಮ ಪಂಚಾಯಿತಿ ಮತ್ತು ತೋವಿನಕೆರೆ ಕುರಂಕೋಟೆ ವ್ಯಾಪ್ತಿಯ ಸುಮಾರು ಹನ್ನೆರಡು ತಂಡದ ಯುವಕರು ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಭಾಗವಹಿಸಿದ್ದಾರೆ. ಬೂದಗವಿ ಗ್ರಾಮ ಪಂಚಾಯಿತಿ ಪ್ರೀಮಿಯರ್ ಲೀಗ್ ಸೀಸನ್ ಮೂರು ಕ್ರಿಕೆಟ್ ಪಂದ್ಯಾವಳಿಗಳನ್ನ ಸಿದ್ದರ ಬೆಟ್ಟದ ಬಾಳೆಹೊನ್ನೂರು ಕಾಸಾ ಶಾಖಾ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಉದ್ಘಾಟಿಸಿ ಶುಭಾಶಯಗಳನ್ನ ಹಾರೈಸಿದರು. ಪ್ರಥಮ ಬಹುಮಾನ ಐವತ್ತು ಸಾವಿರ ನಗದು, ದ್ವಿತೀಯ ಬಹುಮಾನ ಮೂವತ್ತು ಸಾವಿರ ನಗದು, ತೃತೀಯ ಬಹುಮಾನ ಇಪ್ಪತ್ತು ಸಾವಿರ ನಗದು ಹಾಗೂ ಎಲ್ಲಾ ಬಹುಮಾನಗಳ ಜೊತೆ ಆಕರ್ಷಕ ಟ್ರಾಫಿ ಮತ್ತು ಅತ್ಯುತ್ತಮ ಆಟಗಾರರಿಗೂ ಟ್ರಾಫಿ ಸಿಗಲಿದೆ.
ಕೊನೆಯ ಹಂತದಲ್ಲಿ ಪ್ರಶಸ್ತಿಯನ್ನು ಪಡ್ಕೊಳ್ತಾರೆ.
Second match, Ammaji won the toss and choose to bowl.
ಅಲ್ಲಿ ಎರಡನೇ ಪಂದ್ಯದ ಅದೃಷ್ಟದ ನಾಗಚಿಹ್ನಕ್ಕೆ ಅಮ್ಮಾಜಿ ಕ್ರಿಕೆಟರ್ ಸೋದರ ದಾಖಲಿಸ್ತಾ ಇದ್ದಾರೆ. ಬೌಲಿಂಗ್ ಫಸ್ಟ್ ಎಂಬ ಒಂದು ಸೂಚನೆಯನ್ನು ಕೂಡ ರವಾನೆ.
ಓರ್ವ ಡೇಂಜರಸ್ ಬ್ಯಾಟ್ಸ್ಮನ್ ಅಭಿ ಇನ್ನಿಂಗ್ಸ್ ಮುಕ್ತಾಯವನ್ನು ಪಡ್ಕೊಳ್ತಾರೆ. ಡೈರೆಕ್ಟ್ ಹಿಟ್, ರನ್ ಔಟ್ ರೂಪದಲ್ಲಿ ಅಭಿ ಇನ್ನಿಂಗ್ಸ್ ಮುಕ್ತಾಯವನ್ನು ಪಡ್ಕೊಳ್ತಾರೆ. ಓರ್ವ ಡೇಂಜರಸ್ ಬ್ಯಾಟ್ಸ್ಮನ್ ಅಭಿ ಇನ್ನಿಂಗ್ಸ್ ಮುಕ್ತಾಯವನ್ನು ಪಡ್ಕೊಳ್ತಾರೆ. ಡೈರೆಕ್ಟ್ ಹಿಟ್, ರನ್ ಔಟ್ ರೂಪದಲ್ಲಿ ಅಭಿ ಇನ್ನಿಂಗ್ಸ್ ಮುಕ್ತಾಯವನ್ನು ಪಡ್ಕೊಳ್ತಾರೆ. ಏ ತರುವರ ರೀತಿಯ ಹೊಡೆತ, ರಿವರ್ಸ್ ವಿಕೆಟ್ ಬಗ್ಗೆ ಡೀಪ್ ಪಾಯಿಂಟ್ ಮೇಲ್ಭಾಗದಲ್ಲಿ ಬಿರುಸಿನ ಸಿಕ್ಸರ್. ಡೀಪ್ ಸ್ಕ್ವೇರ್ ಲೆಗ್ ಆಗ್ತದೆ. ಸುಲಭ ಸಾಧ್ಯತೆ ಕ್ಯಾಶ್ ಪಡ್ಕೊಂಡ್ರು. Dangerous Dinesh back to pavilion. ಎರಡರ ಹುದ್ದೆಯಲ್ಲಿ ಆಘಾತವನ್ನು ಪಡ್ಕೊಳ್ತಾ ಇದೆ ರಾಯಲ್ ಹಂಟರ್ಸ್. ಹೊಸ ದಾಟಿಗ ಆಲ್ರೌಂಡರ್ ನಂಬಿಕೆಯ ಆಟಗಾರ ರಾಯಲ್ ಹಂಟರ್ಸ್ ಪರವಾಗಿ ಅಭಿ.
ಈ ಬಾರಿ ಬಹಳಷ್ಟು ರೀತಿಯ ಎಸೆತ ಬ್ಯಾಟಿನ ಬದಲು ಪ್ಯಾಡ್ಗೆ ಬಡಿತಾ ಇದೆ. ಈ ಬಾರಿ ದಿನಿಗೆ ಸತ ಚೆಂಡು ಬಿರುಸಿನ ಹೊಡೆತ, ಮಿಡ್ ವಿಕೆಟ್ ಮೇಲ್ಭಾಗದಲ್ಲಿ ಸಿಕ್ಸರ್.
ಇವತ್ತು ನಮ್ಮ ಸಿದ್ದರಬೆಟ್ಟ ಕ್ಷೇತ್ರದಲ್ಲಿ ಬೂದಗವಿ ಪಂಚಾಯತಿ ಪ್ರೀಮಿಯರ್ ಲೀಗ್ಸ್ನ ಒಂದು ಮೂರನೇ ಸೀಸನ್ನ ಒಂದು ಕ್ರಿಕೆಟ್ ಪಂದ್ಯಾವಳಿ ಇವತ್ತು ಪ್ರಾರಂಭವಾಗಿದೆ. ಶಿವರಾತ್ರಿಯ ಶುಭ ಸಂದರ್ಭದಲ್ಲಿ ನಮ್ಮ ಬೂದಗವಿ ಪಂಚಾಯತಿ ಎಲ್ಲ ವ್ಯಾಪ್ತಿಯ ಎಲ್ಲ ಯುವಕ ತಂಡದವರು ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡಿದ್ದಾರೆ. ಪಂದ್ಯ ಅನ್ನುವಂಥದ್ದು ಒಂದು ರೀತಿಯಾಗಿ ಎಲ್ಲರಿಗೂ ಸ್ಪರ್ಧಾತ್ಮಕ ಮನೋಭಾವನೆ ಬರಲಿ ಅನ್ನುವಂಥ ಕಾರಣಕ್ಕಾಗಿ ಆ ಪಂದ್ಯಾವಳಿಯನ್ನು ನಡೆಸುವಂತ ಒಂದು ಆ, ಆಯೋಜನೆ ಇರುತ್ತೆ. ಇವತ್ತು ಹಿರಿಯರಾಗಿರ್ತಕ್ಕಂಥ ಆ, ಕೃಷ್ಣಪ್ಪನವರು ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಬೂದಿಗೆ ಪಂಚಾಯತಿಯ ಎಲ್ಲ ಹದಿನೈದು ತಂಡಗಳು ಇವತ್ತು ಭಾಗವಹಿಸಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎಲ್ಲ ಆ, ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳುವಂತ ಎಲ್ಲ ಯುವಕರಿಗೆ ಹೇಳುವಂಥದ್ದು ಏನಂದ್ರೆ, ಪಂದ್ಯವನ್ನ ಅತ್ಯಂತ ಶಿಸ್ತುಬದ್ಧವಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಸೋಲು ಗೆಲುವೇ ಮುಖ್ಯ ಅನ್ನುವಂಥದ್ದಲ್ಲ. ಇವತ್ತು ಸೋತಿರುವಂತವ್ರು ಮುಂದೆ ಗೆಲ್ಲಬಹುದು. ಹಾಗಾಗಿ ಸೋಲು ಗೆಲುವನ್ನ ಮೆಟ್ಟಿಲು ಮಾಡಿಕೊಂಡು ನಿರಾಶರಾಗಲಾರದೆ ಅದನ್ನ ಸ್ಪರ್ಧಾತ್ಮಕವಾಗಿ ತೆಗೆದುಕೊಂಡು ಆ ಮುಂಬರುವ ದಿನಮಾನದಲ್ಲಿ ನಮ್ಮ ತಂಡದಲ್ಲಿ ಯಾವ ರೀತಿಯಾಗಿ ನ್ಯೂನತೆ ಇತ್ತು, ಆ ನ್ಯೂನತೆಯನ್ನು ಪರಿ ಪ- ಪರಿಪಡಿಸಿಕೊಂಡು ಸರಿಪಡಿಸಿಕೊಂಡು ಮತ್ತೆ ಗೆಲುವಿನ ಕಡೆಗೆ ಆ, ಒಂದು ಮುನ್ನುಗ್ಗಲಿಕ್ಕೆ ಪಂದ್ಯಾವಳಿಗಳು ನೆರವಾಗಲಿಕ್ಕೆ ಬಿಟ್ರೆ ಯಾವ ರೀತಿಯ ವೈಮನಸ್ಸುಗಳಿಗೆ ಕಾರಣ ಆಗಬಾರದು. ಹಾಗಾಗಿ ಈ ಸ್ಪರ್ಧಾತ್ಮಕ ಈ ಒಂದು ಆ, ಪಂದ್ಯಾವಳಿಯಲ್ಲಿ ಮನೋಭಾವನೆ, ಒಳ್ಳೆಯ ಆಟಗಾರರನ್ನ ಗಮನಿಸುವಂಥದ್ದು, ಒಳ್ಳೆಯ ಆಟಗಾರರ ಗುಣಗಳನ್ನ ಮತ್ತು ಅವರ ಇರ್ತಕ್ಕಂಥ ಒಂದು ಕೌಶಲ್ಯವನ್ನ ತಿಳಿದುಕೊಳ್ಳುವಂತ ಅವಕಾಶಕ್ಕಾಗಿ ಈ ತರ ಪಂದ್ಯಾವಳಿಗಳು ನಡೀತಾ ಇರ್ತವೆ. ನಮ್ಮ ಈ ಭಾಗದ ಎಲ್ಲ ಯುವಕರು ಈ ಒಂದು ಪಂದ್ಯಾವಳಿಯನ್ನ ಒಳ್ಳೆ ಯಶಸ್ವಿಯಾಗಿ ನಡೆಸಿಕೊಳ್ಳಿ. ಎಲ್ಲರೂ ಪ್ರತಿಯೊಬ್ಬರು ಅತ್ಯಂತ ಸ್ನೇಹದಿಂದ, ಆ, ಯಾವುದೇ ರೀತಿಯ ವೈಮನಸ್ಸು ಬರಲಾರದೆ, ಆ, ಒಳ್ಳೆ ಪ್ರೀತಿ ವಿಶ್ವಾಸದಿಂದ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಚೆನ್ನಾಗಿ ನಡೆಸಿ ಎನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಈ ಒಂದು ಪಂದ್ಯಾವಳಿ ಅತ್ಯಂತ ಶಾಂತಿಯುತವಾಗಿ ಚೆನ್ನಾಗಿ ನಡೀಲಿ ಅಂತ ಹೇಳಿ ಕ್ಷೇತ್ರದ ಸಿದ್ದೇಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡುತ್ತಾ ಶುಭವನ್ನು ಕೋರುತ್ತೇನೆ.
ಬೂದಗವಿ ಪ್ರೀಮಿಯರ್ ಲೀಗ್ ಸೀಸನ್ ತ್ರೀನ ನಾವು ಈಗ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಕಳೆದ ಎರಡು ಸೀಸನ್ಗಳನ್ನು ಕೂಡ ನಾವು ಸಕ್ಸಸ್ಫುಲ್ ಆಗಿ ಮುಗಿಸಿದ್ವಿ. ಈಗ ಮೂರನೇ ಸೀಸನ್ ಕೂಡ ನಾವು ಪ್ರಾರಂಭಿಸಿದ್ದೇವೆ.
ಆ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ಒಂದು B P L season three ಕೂಡ ಸಕ್ಸಸ್ಫುಲ್ ಆಗಲಿ ಅಂತ ನಾನು ಸ್ವಾಮೀಜಿಯವರ ಹತ್ರ ಮತ್ತೆ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಹತ್ರ ಬೇಡ್ಕೊಂತೀನಿ.
ಎಷ್ಟು ತಂಡಗಳು ಭಾಗವಹಿಸಿದೆ ಸರ್?
ಹನ್ನೆರಡು ತಂಡಗಳು ಈ ಒಂದು ಪ್ರೀಮಿಯರ್ ಲೀಗ್ ಅಲ್ಲಿ ಪಾಲ್ಗೊಂಡಿದ್ದಾವೆ. ಪ್ರಥಮ ಬಹುಮಾನ ಬಂದು ಐವತ್ತು ಸಾವಿರ ರೂಪಾಯಿ ಮತ್ತೆ ಆಕರ್ಷಕ ಟ್ರೋಫಿ ಇರುತ್ತೆ. ಎರಡನೇ ಬಹುಮಾನ ಬಂದು ಮೂವತ್ತು ಸಾವಿರ ರೂಪಾಯಿ ಮತ್ತೆ ಆಕರ್ಷಕ ಟ್ರೋಫಿ. ತೃತೀಯ ಬಹುಮಾನ ಬಂದು ಇಪ್ಪತ್ತು ಸಾವಿರ ರೂಪಾಯಿ ಮತ್ತೆ ಆ, ಆಕರ್ಷಕ ಟ್ರೋಫಿ ಇರುತ್ತೆ. ಈ ಒಂದು ಟೂರ್ನಿಯಲ್ಲಿ ಆಡಿದಂತಹ ಬೆಸ್ಟ್ ಬೌಲರ್ಗೆ ಸೊ ಆಕರ್ಷಕ ಟ್ರೋಫಿಯನ್ನ ನೀಡ್ತಾ ಇದೀವಿ ಮತ್ತೆ ಬೆಸ್ಟ್ ಬ್ಯಾಟ್ಸ್ಮನ್ಗೂ ಕೂಡ ಆಕರ್ಷಕ ಟ್ರೋಫಿಯನ್ನ ನೀಡ್ತಾ ಇದೀವಿ. ಈ ಒಂದು ಟೂರ್ನಮೆಂಟ್ ಅನ್ನ ಆರ್ಗನೈಸ್ ಮಾಡೋದಕ್ಕೆ ಈ ಒಂದು ಪಂಚಾಯಿತಿನಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು, ಸರ್ವ ಸದಸ್ಯರು, ಅಧಿಕಾರಿಗಳು, ಊರಿನ ಮುಖಂಡರು, ಕ್ರೀಡಾಭಿಮಾನಿಗಳು ನಮ್ಗೆ ಎಲ್ರಿಗೂ ಕೂಡ ಸಹಕರಿಸಿ ಈ ಒಂದು ಟೂರ್ನಮೆಂಟ್ ಅನ್ನ ಆರ್ಗನೈಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೂ ಈ ಒಂದು ಜಾಗದ ಆ, ಒಂದು ಫೆಸಿಲಿಟಿಯನ್ನು ಮಾಡ್ಕೊಂಡಿರ್ತಕ್ಕಂಥ ನಮ್ಗೆ ಕುಮಾರಣ್ಣ ಮತ್ತು ಪಂಚಾಕ್ಷರಣ್ಣ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಸೊ ಇದನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
news Karnataka ಒಂದು ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.